ಹೇಳೋ ಇನ್ನೊಂದ್ಸಲಿ.
ಎಲ್ಲರಿಗೂ ಹ್ಯಾಪಿ ದಿವಾಲಿ.
ನಮ್ಮ ಎಲ್ಲ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ವಿಡಿಯೋದಲ್ಲಿ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆಯವರೆಗೂ ನೋಡಿ. ಹೀಗೆ ನಿಮ್ಮ ಸಹಕಾರ ಸಪೋರ್ಟ್ ನಮಗೆ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. ನಮ್ಮ ಮನೆಯಲ್ಲಿ ಇವತ್ತು ದೀಪಾವಳಿಯ ಎರಡನೇ ದಿನ. ದೀಪಾವಳಿಯ ಹಬ್ಬನ ನಾವು ಸಿಂಪಲ್ಲಾಗಿ ಆಚರಣೆ ಮಾಡ್ತೀವಿ. ಅಮ್ಮನ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ಮನೆಗೆ ಬರುವಾಗ ನಮ್ಮ ತೇಜು ಯಾವ ರೀತಿ ಎಂಜಾಯ್ಮೆಂಟ್ ಮಾಡ್ದ ಅಂತ ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ, ಬನ್ನಿ. ಹಾಗೆ ನೋಡಿದ್ರಲ್ಲ ನಮ್ಮ ತೇಜು ಯಾವ ರೀತಿ ಡ್ಯಾನ್ಸ್ ಆಡ್ದ ಅಂತ. ಯಾರಿಗಾದರೂ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟು ಮಾಡಿ. ಹಾಗೆ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದು ನಾವು ಸಹ ದೀಪನೆಲ್ಲ ಹಚ್ಚಿ, ಸೊ ದೀಪಾವಳಿ ಹಬ್ಬ ಸಿಂಪಲ್ಲಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಸೊ ನಾನು ತೇಜು ಇಬ್ಬರು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ದೀಪ ಹಚ್ಚೋದಕ್ಕೆ.
ಧಿಯೋ ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೆ ಶಿವೆ.
ನಮಗೆ ಆಕಾಶ ಬುಟ್ಟಿ ಹಚ್ಚಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಎರಡನ್ನು ತೊಗೊಂಡಿದ್ವಿ. ಸೊ ಅದರಲ್ಲಿ ಒಂದು ನಮ್ಮ ತೇಜು ಅಂಟಿಸ್ತಾ ಇದ್ದಾನೆ. ಈ ರೀತಿ ಹಚ್ಚಿದಾಗ ಅದು ಮೇಲೆ ಒಂಥರ ಸ್ಟಾರ್ ಥರ ಆಗುತ್ತಲ್ಲ, ಅದು ನೋಡೋದೇ ಒಂದು ಖುಷಿ. ಇದು ಎರಡನೇದು ಹಚ್ತಾ ಇರೋದು.
ಬಿಡಿ ಬಿಡಿ, ಮೇಲೋಗುತ್ತೆ ಬಿಡಿ.
ಫಸ್ಟಿಂದಾನೆ ಮಾಡಿ, ಪರವಾಗಿಲ್ಲ.
ಬಿಡಿ ಇವಾಗ, ಬಿಡಿ ಇವಾಗ.
ಬಿಡು.
ಹಲೋ,
ಹಾ, ಗಾಳಿ ಗಾಳಿ ಬಂತು.
ಹಾಂ ಮಾಡ್ತೀನಿ ಆಮೇಲೆ ಹಂಗೆ.
ಬಿಡು ಬಿಡು ಬಿಡು, ಅದು ಇರ್ಲಿ ಇರ್ಲಿ. ಇಷ್ಟು ಇಷ್ಟು ಮಾತ್ರ ಇಟ್ಕೋ, ಬಿಡು, ಬಿಟ್ಬಿಡು ನೀನು.
ನಿತಿನ್ ಹುಷಾರು.
ನೀತು ಆರೋಗ್ಬಿಟ್ಟಿಯ, ಹುಷಾರು ನೀತು.
ನಿತಿನ್, ನಿತಿನ್ ಕೆಳಗಿದೆ, ಕೆಳಗಿದೆ.
ನೀತು ಹೋಗು ಹೋಗು, ಬಾಯ್, ಟಾಟಾ, ಸಿ you.
Nitin ಇಲ್ಲಿ ಬಾಯಿಲಿ, ಬಾಯಿಲಿ, ಬಾಯಿಲಿ. ನಿತಿನ್ ಇಲ್ಲೇ ತಗೋಬಾ.
ಬರಲ್ಲ ಅದು.
ಹೋಯ್ತು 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 ಹೋಯ್ತು. ಬಿತ್ತು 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 ಬಿತ್ತು. ಹಾ ಬಿಡು ಬಿಡು ಬಿಡು. ನಿತಿನ್ ಟೆರೆಸ್ ಮೇಲಿಂದ ಬಿಡ್ಬೇಕಿತ್ತು. ನಿತಿನ್ ತಗೋಬಾ ಇಲ್ಲಿ. ಬಿತ್ತು. ನಿತಿನ್
ನಮ್ಮ ಅತ್ತೆ ಇವಾಗ ಪಟಾಕಿ ಹಚ್ತಿದ್ದಾರೆ.
ಓಡು ಚೀನಾ, ಕೂರ್ಬೇಡ, ಓಡಕ್ಕಾಗಲ್ಲ. ಹೋಯ್ತಿದ ತೇಜು ಬಾಯಿಲಿ.
ಲಕ್ಷ್ಮೀ ಪಟಾಕಿ ಬಂತು, ದೊಡ್ಡ ಪಟಾಕಿ ನಾನು ನೋಡ್ದೆ. ಮಾಮ ಅಂಟಿಸ್ಕೊರು.
ಇರು, ಅಲ್ಲೇ ಇಟ್ಕೋ, ಅಲ್ಲೇ ಇಟ್ಕೋ, ಅಲ್ಲೇ ಇಟ್ಕೊಳ್ಳೆ, ಅಲ್ಲೇ ಇಟ್ಕೋ. ಹಾ ಆಯ್ತು.
ಕೊಡ್ತೀನಿ ಹಾ ಬನ್ನಿ.
ಏನು ಚಪ್ಪಲಿ ಚಪ್ಪಲಿ ಬಿಡಿ, ನನ್ನ ಚಪ್ಪಲಿ,
ಚಿನ್ನ, ಇರು ಇರು ಇರು, ಅಲ್ಲೇ ಇಟ್ಟಾಗ ಅಲ್ಲೇ ಹೆಚ್ಚು.
ಖಾಲಿ ಮಾಡ್ಬಿಟ್ರು.
ನನ್ನ ಚಪ್ಪಲಿ ಕೊಡು.
ಎಲ್ಲಿದೆ ಎಲ್ಲಿದೆ ಎಲ್ಲಿ ಬಿಟ್ರಿ?
ಅಲ್ಲೇ ಹಿಂದೆ ಇದೆ.
ಅವಮ್ಮ
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ ಕಿಚ್ಚು.
ಒಂದೊಂದು ಒಂದೊಂದು ಇನ್ನೆರಡು ನೋಡ್ಕೊಳ್ಳೋಣ, ಬಿಡು ಬಿಡು.
ತಗೊಳ್ಳಿರ. ಕಾಲ್ ಕಾಲು ಚಪ್ಪಲಿ ಹಾಕ್ಲಿ ಬನ್ನಿ.
ನೆಕ್ಸ್ಟ್ ಲೆವೆಲ್ ಅದು ಈ ಕಡೆ
ಬಿಡಕ್ಕ.
ಬೇಡ ಅನು.
ಫ್ಲವರ್ ಪಾಟ್ ಹಚ್ಚಿ.
ಬಿಡು.
ಹುಷಾರು ಓಡು.
ಅಲ್ಲೆಲ್ಲಿ ಓಡು ಓಡು.
ಇನ್ನು ಬತ್ತಿ ಕಮ್ಮಿ ಇರೋದು.
ಗಾಡಿ ಗಾಡಿ ಓಡು ಓಡು. ಜೀರ ಚಿನ್ನ ಇರು ಚಿನ್ನ. ಇಲ್ಲ ಓಡು ಓಡು. ಹತ್ತಿಲ್ಲ ಹತ್ತಿಲ್ಲ, ಹತ್ತಲ್ಲ ಹತ್ತಲ್ಲ ಅದು, ಇರು ಇರು.
ಹತ್ತು. ಏ, ಇರೋ ತೇಜು, ತೇಜು ಇದು.
ಎಷ್ಟು ಬಿಟ್ಟಿವ್ರಿ? ಓಡು. ಬಾಯ್ಲಿ ಬಾಯ್ಲಿ.
ಅಲ್ಲ ಹಾಕಿದ್ರು ಸ್ಟಾಲು ಬ್ಯಾನರ್ ನೋಡ್ಬಿಟ್ಟು ಆ, ಏನು ಮ್ಯಾಪ್ ಹಾಕೊಂಡು ಗೂಗಲ್ ಅಲ್ಲಿ
ಓಡು ಓಡು. ಪಟಾಕಿ ಪಾರಿಯೋ.
ಚಿಕ್ಕ ಹುಡುಗರು ಇದ್ದಾಗ ಹೊಡಿತಾ ಇದ್ವಿ.
ನಾನು ಎಷ್ಟು ಹೊಡಿತಿದ್ದೆ ಗೊತ್ತಾ? ನಮ್ಮ ಮನೇಲಿ ಮೂರ್ ಮೂರ್ ಬಾಕ್ಸ್ ಕೊಡ್ತಿದ್ದೆ.
ಒಂದು ಹಿಂದೆ ಓಡು ಓಡು ಓಡು.
ಹುಡುಗರನ್ನೆಲ್ಲ ಕರಿತಿದ್ದೆ, ಬರ್ರಿ ಹೊಡಿ. ಹಂಗ್ ಹೇಳಿದ್ದು ವೇಸ್ಟ್ ಆಯ್ತು, ಒಂದ್ ಪಟಾಕಿ ಹೊಡಿಲಿಲ್ಲ.
ಏನದು?
ಏ, ವಿಡಿಯೋ ಮಾಡಿ ಅದನ್ನ.
ಮಾಡ್ತಿದೀನಿ.
ನಂದೇನಾ?
ನಿಮ್ದೇ ನಿಮ್ದೇ ನಿಮ್ದೇ.
ಆಯ್ತು, ಬೇಡ, ಓಡಿ ಓಡಿ ಓಡಿ.
ಮಾಮ ಚೀಸ್.
ತೇಜು ಹುಷಾರು, ಓಡ್ಬಿಡು.
ನಾನು ಬರ್ತೀನಿ, ನಾನು
ಅಯ್ಯೋ, ಒಂದ್ ಪಟಾಕಿ ಹೊಡಿಯಕ್ಕೆ ಎಷ್ಟು ಒಂದ್ ವಿಡಿಯೋ ಎಲ್ಲ ವೇಸ್ಟ್ ಆಯ್ತು.
ಸಾರಿ ಸಾರಿ.
ಇಲ್ಲಿ.
ಹಾ ಬಾಯ್.
ಇಲ್ಲ
ರೈಟ್ ಬರ್ತಾ.
ಸಬಾ.
ಇರು ಮಾಮ್, ಇರು ಮಾಮ್.
ಏನೇನೋ ಪ್ಲಾನ್ ಮಾಡ್ತಾವನೆ.
ಆಯ್ತಾ, ಮುಗಿತಾ ಕವರಲ್ಲಿ ಇರ್ದ.
ಹುಷಾರು ಹುಷಾರು ಹುಷಾರು. ತೇಜು ಬಾ ಈ ಕಡೆಗೆ ನೀನು. ಎಷ್ಟಿದ್ರು ಬಾ ಬೇಗ ಈ ಕಡೆಗೆ.
ಕೈ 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 ಅಲ್ಲಿ ಅಲ್ಲಿ
ಕೊಡು ಇಲ್ಲಿ.
ಓಡು ಓಡು ಓಡು.
ಇಲ್ಲಿ ನೋಡಿ, ಇಲ್ಲಿ ಚಕ್ರ ಇದೆ, ಭೂಚಕ್ರ ಕಣೆ, ಭೂಚಕ್ರ.
ಬೇಡ, ಅಲ್ಲೇ ಇದೆ, ಅದು ಮುಂದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇದಿದೆ.
ಮಾಡ್ಬೇಕು. ಯಾರ್ ಕ್ಯಾಮ್ರಾ ಚೆನ್ನಾಗಿದೆ? ನಿಖಿಲ್ ಕ್ಯಾಮ್ರಾ ಚೆನ್ನಾಗಿದೆ.
ಮಾಡು ಮಾಡು. ಅಲ್ಲ, ವಿಡಿಯೋ ಮಾಡೋಂದಿದು.
ಅಲ್ಲೇಡಲ್ಲಿ.
ಏ ಏನ್ ಮಾಡ್ತಿ?
ಬಾ ಈ ಕಡೆಗೆ.
ಹಾ ಇರಪ್ಪ, ಆಮೇಲೆ ಹೊಡಿವಂತೆ ದೊಡ್ಡ ಬಿಡ್ಲಿ.
ಅಲ್ಲಿಲ್ಲ ಬಸ್ಸಲ್ಲಿ.
ಅಲ್ಲಿ ಮೇಲೆ ಮೇಲೆ ಹೋಗು, ಮೇಲೆ ಹೋಗು, ಕಾಣಿಸುತ್ತೆ. ದೇಶಮ್ಮ ಮಾಡಿ ಮೇಲೆ ಹೋಗು, ಕಾಣಿಸುತ್ತೆ. ನಂಗೆ ರಾಕೆಟ್ ಕೊಟ್ಬಿಡಿ.
ಏ ಬಂದೆ.
ಅಯ್ಯಯ್ಯೋ.
ಮಾವ ಈ ಕಡೆ ಬಂದ್ಬಿಡಿ ನೀವು.
ಹತ್ರ.